ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. UN FILTERED Kannada YouTube ಚಾನಲ್ಗೆ ಸ್ವಾಗತ. ಸಂಗೀತಾ ಶೃಂಗೇರಿ ಅವರು ಈ ವಾರ ಬಿಗ್ ಬಾಸ್ನ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾರೆ. ಆಟವನ್ನು ಆಡದೇ ಇದ್ರು, ಅಂದರೆ ಅವರಿಗೆ ಸಿಗುವಂತಹ ಕೊನೆಯ ಆಟದಲ್ಲಿ ಆಡುವಂತಹ ಅವಕಾಶ ಸಿಗದೇ ಇದ್ರು, ಹೊರಗುಳಿದ್ರು. ಸಂಗೀತ ಹೇಗಪ್ಪ ಅಂಕಪಟ್ಟಿಯಲ್ಲಿ ಮೇಲ್ ಬಂದ್ರು ಅನ್ನುವಂತಹ ಅನುಮಾನ ಸಿಕ್ಕಾಪಟ್ಟೆ ಜನರಿಗಿರುತ್ತೆ. ಆ ಅನುಮಾನಕ್ಕೆ ಕ್ಲಾರಿಟಿಯನ್ನು ಇವತ್ತು ನಾವು ಈ ಎಪಿಸೋಡ್ನಲ್ಲಿ ಕೊಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಟಿಕೆಟ್ ಟು ಫಿನಾಲೆಯ ವಾರ. ಒಂದೊಂದು ಆಟ ಕೂಡ ಅದ್ಭುತ ಅಮೋಘವಾಗಿತ್ತು. ವರ್ತೂರ್ ಸಂತೋಷ್ ತನ್ನ ಅಬ್ಬರದ ಆಟದ ಮೂಲಕ ಈ ವಾರ ಒಂದು ಸ್ಟಾರ್ಟ್ ಮಾಡಿದ್ರು. ವರ್ತೂರೇ ಫಿನಾಲೆಗೆ ಹೋಗ್ತಾರೆ ಅನ್ನುವಂತಹ ಹಂತದಲ್ಲಿ, ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಜನರಿಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿ ವರ್ತೂರವರ ಅಂಕ ಸ್ವಲ್ಪ ಕೆಳಗಡೆ ಬಂತು. ಅಂದರೆ ಟಾಪ್ 3ಯಲ್ಲಿ ಇದ್ದಾರೆ ಅವರು. ಸಂಗೀತ ಫಸ್ಟ್ ಇದ್ದಾರೆ, ನೆಕ್ಸ್ಟು ಡ್ರೋನ್ ಪ್ರತಾಪ್ ಇದ್ದಾರೆ, ಅದ್ರ ನೆಕ್ಸ್ಟೇ ವರ್ತೂರ್ ಸಂತೋಷ್ ಇದ್ದಾರೆ. ಬಟ್ ಈ ಟಾಪ್ 3ಯಲ್ಲಿ ಇರುವಂತಹ ಈ ಕಂಟೆಸ್ಟೆಂಟ್ಸ್ಗಳಿಗೆ ಕಂಪೇರ್ ಮಾಡಿದಾಗ ಸಂಗೀತ ಶೃಂಗೇರಿ ಈಗ ಎಲ್ರಿಗಿಂತ ಜಾಸ್ತಿ ಅಂಕವನ್ನು ಗಳಿಸ್ಕೊಂಡಿರೋದು. ಸಂಗೀತನ ಆಟ ಆಡೋದಕ್ಕೆ ಅವಕಾಶ ಕೊಟ್ಟರೆ ಅವರು ಆರಾಮಾಗಿ ಫಿನಾಲೆಗೆ ಹೋಗ್ತಾರೆ ಅಂತ ಅಂದ್ಕೊಂಡು ಪ್ರತಾಪ್ ಸಂಗೀತ ಅವ್ರನ್ನ ಹೊರಗಡೆ ಇಡ್ತಾರೆ. ಇದು ಗೇಮಲ್ಲಿ ಸಿಗುವಂತಹ ಒಂದು ಟ್ವಿಸ್ಟು. ಆ ಟ್ವಿಸ್ಟನ್ನು ಬಹಳ ಸೂಪರಾಗಿ ಪ್ರತಾಪ್ ಕೊಟ್ಟರು. ಬಟ್ ಅದು ತುಂಬ ಪ್ರೇಕ್ಷಕರಿಗೆ ಇಷ್ಟ ಆಯಿತು ಕೂಡ. ಯಾಕಂದರೆ ಪ್ರತಾಪ್ ವಿನ್ ಆಗಬೇಕು ಅಂತ ಅಂದರೆ ಪ್ರತಾಪ್ ಹೊರಗಡೆ ಇಡಲೇಬೇಕು. At the end of the day ಇದು ಗೇಮು, ಅದರಲ್ಲಿ ಸಂಗೀತ ಬೇಜಾರು ಮಾಡ್ಕೊಳ್ಳುವಂತಹದ್ದು ಏನಿಲ್ಲ. ಬಟ್ ಸಂಗೀತ ಅವರಿಗೆ ಸ್ವಲ್ಪ ಬೇಜಾರಾಗುತ್ತೆ, because ಅವರಿಬ್ಬರ ಬಾಂಡ್ ಚೆನ್ನಾಗಿತ್ತಲ್ಲ. ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರು ತನ್ನನ್ನು ಆಡಿಸಬಹುದು ಅಂತ. ಬಟ್ ಪ್ರತಾಪ್ ಅದಕ್ಕೆ ಬ್ರೇಕ್ ಹಾಕಿದ್ರು. ಪ್ರತಾಪ್ ಸಂಗೀತನ ಹೊರಗಡೆ ಇಟ್ಟರು. ಒಬ್ಬ ಒಳ್ಳೆ ಪ್ಲೇಯರ್ ಆಗಿ ಪ್ರತಾಪ್ ಆಟ ಆಡಿದ್ರು. ಬಟ್ ಪ್ರತಾಪ್ ಮಾಡ್ಕೊಂಡಂತಹ ಎಡವಟ್ಟು ಏನಪ್ಪ ಅಂತ ಕೇಳಿದರೆ, ವಿನಯ್ಗೆ, ಪ್ರತಾಪ್ಗೆ, ತುಕಾಲಿಗೆ ಆಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಆ ಟಾಸ್ಕಲ್ಲಿ ಪ್ರತಾಪ್ ಸೋಲ್ತಾರೆ. ಪ್ರತಾಪ್ ಸೋಲುವಂತಹ ಎಫೆಕ್ಟು ಬಹುತೇಕ ಜನರಿಗೆ ಪ್ರೆಡಿಕ್ಷನ್ ಮಾಡುವಂತಹ ಅವಕಾಶ ಇರುತ್ತೆ. ಅಂದರೆ ಆ ಗೇಮಲ್ಲಿ, ಆ ಟಾಸ್ಕಲ್ಲಿ, ಬಿಗ್ ಬಾಸ್ ಕೊಟ್ಟಂತಹ ಆ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅಂತ ಪ್ರೆಡಿಕ್ಟ್ ಮಾಡ್ಬೋದು. ಅವರು ಒಬ್ಬೊಬ್ಬರು ಒಂದೊಂದು ಹೆಸರನ್ನ ತೆಗೆದುಕೊಳ್ಬೋದಾಗಿತ್ತು. ಅಂದರೆ ವಿನಯ್ ಹೆಸರು ತಗೊಳ್ಬೋದು, ತುಕಾಲಿ ಹೆಸರು ತಗೊಳ್ಬೋದು, ಪ್ರತಾಪ್ ಹೆಸರು ತಗೊಳ್ಬೋದು. ಹೀಗೆ ಅವಕಾಶಗಳಿತ್ತು. ಆ ಟಾಸ್ಕು ಮತ್ತು ಆಡುವಂತಹ ಕಂಟೆಸ್ಟೆಂಟ್ನ ಕೆಪಾಸಿಟಿಯನ್ನು ನೋಡಿ ಸ್ಪರ್ಧಿಗಳು ಪ್ರೆಡಿಕ್ಷನ್ ಮಾಡಬಹುದು. ಬಟ್ ಈ ಪ್ರೆಡಿಕ್ಷನ್ ಮಾಡುವ ಅವಕಾಶ ಕೂಡ ಎಲ್ರಿಗೂ ಸಿಕ್ಕಿಲ್ಲ. ಅದು ಸಂಗೀತ ಶೃಂಗೇರಿ ಅವರಿಗೆ ಈ ಪರ್ಟಿಕ್ಯುಲರ್ ಟಾಸ್ಕಲ್ಲಿ ಅದನ್ನು ಅಂದಾಜು ಮಾಡುವಂತಹ ಅವಕಾಶ ಸಿಕ್ಕಿತ್ತು. ಬಟ್ ಸಂಗೀತ ಬಹಳ ಚಾಣಾಕ್ಷೆ, ನೀವು ಗಮನಿಸಿರ್ಬೋದು. ಆಕೆ ಸ್ಟ್ರಾಟಜಿ ಮಾಡೋದ್ರಲ್ಲಿ ಬಹಳ ಅದ್ಭುತವಾಗಿ ಸ್ಟ್ರಾಟಜಿ ಮಾಡ್ತಾಳೆ. ಟಾಸ್ಕ್ ಅಂತ ಬಂದಾಗ ಕೂಡ ಜೀವ ಕೊಟ್ಟು ಟಾಸ್ಕ್ ಆಡ್ತಾರೆ. ಅದು ಫಿಸಿಕಲ್ ಆದರೂ ಅಷ್ಟೇ, ಮೆಂಟಲಿ ಆದರೂ ಅಷ್ಟೇ, ಅದು ಕ್ಯಾಲ್ಕುಲೇಷನ್ ಮಾಡುವಂಥದ್ದಾದರೂ ಅಷ್ಟೇ, ಬಹಳ ಸೂಪರಾಗಿ ಸಂಗೀತ ಆಟ ಆಡ್ತಾರೆ. ಸಂಗೀತ ಬಹಳ ಕ್ಯಾಲ್ಕುಲೇಟ್ ಮಾಡಿ ವಿನಯ್ ಮೇಲೆ ಪ್ರೆಡಿಕ್ಟ್ ಮಾಡ್ತಾರೆ. ಆ ಟಾಸ್ಕನ್ನು ಗೆಲ್ಲುವಂಥದ್ದು ವಿನಯೇ ಆಗಿರ್ತಾರೆ. ಪ್ರತಾಪ್ ಟಾಸ್ಕನ್ನು ಸೋಲ್ತಾರೆ. ಆಲ್ರೆಡಿ ಸಂಗೀತಗಿಂತ ಕೆಳಗಡೆ ಅಂಕ ಇತ್ತು. ಪ್ರತಾಪ್ ಸೋತು ಇನ್ನೂ ಕೆಳಗಡೆ ಹೋಗ್ತಾರೆ. ಸಂಗೀತ ವಿನಯ್ ಮೇಲೆ ಪ್ರೆಡಿಕ್ಟ್ ಮಾಡಿರೋದ್ರಿಂದ ಅವರಿಗೆ ಮತ್ತಷ್ಟು ಅಂಕ ಬರುತ್ತೆ. ಸಂಗೀತ ಅವರ ಅಂಕ ಮತ್ತಷ್ಟು ಏರಿಕೆಯಾಗಿ ಸಂಗೀತ ಫಿನಾಲೆಗೆ ಎಂಟರ್ ಆಗ್ತಾರೆ. ಇಲ್ಲಿ ಕಹಾನಿ ಮೇ ಇನ್ನೊಂದು ಟ್ವಿಸ್ಟ್ ಸಿಕ್ಕಿದ್ರೂ ಸಿಗಬಹುದು. ವಿನಯ್ಗೊಂದು ಅಡ್ವಾಂಟೇಜ್ ಇದೆ, ಮೈಕಲ್ ಕೊಟ್ಟಂತಹ ಅಡ್ವಾಂಟೇಜ್ ಇದೆ. ಅದನ್ನು ಬಿಗ್ ಬಾಸ್ ಯಾವ ಥರ ಅವರಿಗೆ ಅಡ್ವಾಂಟೇಜ್ ಆಗಿ ಕೊಡ್ತಾರೆ ಅನ್ನುವಂಥದ್ದನ್ನು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಅದೇನಾದರೂ ರಿವೀಲ್ ಆದರೆ ನೆಕ್ಸ್ಟ್ ಏನಾಗಬಹುದು ಅಂತ ಗೊತ್ತಾಗುತ್ತೆ. ಬಟ್ ಆ್ಯಸ್ ಆಫ್ ನಾವು ಗೊತ್ತಿರುವಂತಹ ಪ್ರಕಾರ ಸಂಗೀತ ಫಿನಾಲೆಗೆ ಎಂಟರ್ ಆಗಿದ್ದಾರೆ. ಅದು ಡ್ರೋನ್ ಪ್ರತಾಪ್ ಅವರು ಆಟದಲ್ಲಿ ಸೋತಂತಹ ಕಾರಣ ಸಂಗೀತ ಫಿನಾಲೆಗೆ ಎಂಟರ್ ಆಗಿರುವಂಥದ್ದು.